ಸ್ನೇಹಿತರೆ, ಬದುಕು ಸ್ಪರ್ಧೆಯಲ್ಲ, ಇದೊಂದು ಪ್ರವಾಸ. ರಿಟರ್ನ್ ಟಿಕೆಟ್ ಹಿಡಿದುಕೊಂಡೇ ಹೊರಟಿರುವ ಈ ಪ್ರವಾಸದಲ್ಲಿ ಸಾಧ್ಯವಿದ್ದಷ್ಟು ಮಧುರ ಅನುಭವಗಳನ್ನು ಮನದಲ್ಲಿ ತುಂಬಿಸಿಕೊಳ್ಳೋಣ. ಮುಂದಿನ ಸೀಟು, ಹಿಂದಿನ ಸೀಟು ಅಥವಾ ವಿಂಡೋ ಸೀಟು ಸಿಗಲಿಲ್ಲ ಎಂದು ಬೇಸರದಿಂದ ನಮಗೆ ಸಿಕ್ಕ ಸೀಟನ್ನ ತಾತ್ಸಾರ ಮಾಡುವಂತಿಲ್ಲ. ಯಾಕೆಂದರೆ ಸೀಟೇ ಸಿಗದೆ ಕೆಲವರು ನಿಂತೇ ಪ್ರಯಾಣಿಸುತ್ತಿದ್ದಾರಲ್ಲ, ಅವರ ಬಗ್ಗೆ ಕರುಣೆಯಿಂದಿರೋಣ. ಪ್ರಯಾಣದಲ್ಲಿ ಒಳ್ಳೆಯವರಿಂದ ಸಂತಸ, ಕೆಟ್ಟವರಿಂದ ಅನುಭವ, ದುಷ್ಟರಿಂದ ಪಾಠ, ಉತ್ತಮರಿಂದ ಸವಿನೆನಪುಗಳು ಸಿಗುತ್ತಲೇ ಇರುತ್ತವೆ. ಹಾಗಂತ ಯಾರನ್ನೂ ದೂಷಿಸುವಂತಿಲ್ಲ. ಎಲ್ಲರೊಂದಿಗೆ ನಾವು ಇಳಿಯುವ ತನಕ ನಮ್ಮ ಪ್ರಯಾಣ ಸಾಗುತ್ತಲೇ ಇರುತ್ತದೆ. ಈ ವಾಹನದಲ್ಲಿ ಯಾರೂ ಶ್ರೇಷ್ಠರು ನಿಕೃಷ್ಟರು ಅಂತಿಲ್ಲ. ಹಾಗಂತ ಎಲ್ಲರೂ ಸಮಾನರೂ ಅಲ್ಲ, ಯಾರೂ ಸಾಮಾನ್ಯರೂ ಅಲ್ಲ. ಪ್ರತಿಯೊಬ್ಬರಲ್ಲೂ ಅವರವರ ಸಾಮರ್ಥ್ಯದ ಲಗೇಜು ಬ್ಯಾಗುಗಳು ಇದ್ದೇ ಇರುತ್ತವೆ. ಹೀಗಾಗಿ ನಾವು ನಾವೇ, ಅವರು ಅವರೇ, ಎಲ್ಲರೂ ಅವರ ಸ್ಟಾಪಿನಲ್ಲಿ ಇಳಿಯುವವರೇ. ನಾವೆಲ್ಲ ಪ್ರಯಾಣದ ಈ ಆಸನವನ್ನ ಶಾಶ್ವತವಾಗಿ ಪಡೆಯಲು ಬಯಸುತ್ತೇವೆ. ಆದರೆ ನಮ್ಮ ನಿಲ್ದಾಣ ಬಂದಾಗ ಈ ಆಸನ ಬಿಟ್ಟು ಇಳಿದು ಇನ್ನಾರೋ ಬಂದು ಈ ಆಸನದಲ್ಲಿ ಕುಳಿತು ಪ್ರಯಾಣಿಸುತ್ತಾರೆ ಅನ್ನೋದನ್ನ ಮರೆತೇ ಬಿಡುತ್ತೇವೆ. ನನ್ನ 1 ರೂಪಾಯಿಯನ್ನ ಪಕ್ಕದವನಿಗೆ ನೀಡಿ ಆತನಲ್ಲಿರುವ 1 ರೂಪಾಯಿ ನಾನು ಪಡೆದರೆ ಇಬ್ಬರಲ್ಲೂ ಪುನಃ ಉಳಿಯುವುದು ಒಂದೇ ರೂಪಾಯಿ. ಅದೇ ರೂಪಾಯಿ ಮರೆತು ನನ್ನ ಒಂದು ವಿಚಾರ ಆತನಿಗೆ ನೀಡಿ ಆತನ ಒಂದು ವಿಚಾರ ನಾನು ಪಡೆದರೆ ನಮ್ಮಿಬ್ಬರಲ್ಲೂ ಒಂದೊಂದು ಹೊಸ ವಿಚಾರ ತುಂಬಿಕೊಳ್ಳುತ್ತದೆ ತಾನೇ. ಆದರೆ ರೂಪಾಯಿ ಹೊರತು ಬೇರೇನೂ ನಾವು ಯೋಚಿಸುವುದೇ ಇಲ್ಲವಲ್ಲ. ಇಂದು ರೂಪಾಯಿ ಮೌಲ್ಯ ಬೇಕಿದ್ದರೆ ಎಷ್ಟೇ ಕುಸಿಯಲಿ, ಆದರೆ ರೂಪಾಯಿಗಾಗಿ ಜನರ ಮೌಲ್ಯ ಕುಸಿಯುವಷ್ಟು ರೂಪಾಯಿ ಮೌಲ್ಯ ಕುಸಿಯೋದಿಲ್ಲ ಅನ್ನೋದು 100ಕ್ಕೆ 100 ಸತ್ಯ. ರೂಪಾಯಿ ನಮ್ಮ ಜೇಬಿನಲ್ಲಿ ಸೇರಿದರೆ ಅದೊಂದು ಶಕ್ತಿ. ಹಾಗಂತ ಅದು ನಮ್ಮ ಮನಸ್ಸಿನೊಳಗೆ ಸೇರಿತೋ ಅದೊಂದು ಅಹಂಕಾರದ ದುರಾಸೆಯ ಶಕ್ತಿ. ದುಬಾರಿ ಪಾದರಕ್ಷೆಗಳು, ಬ್ರ್ಯಾಂಡೆಡ್ ಉಡುಪುಗಳು ನಮ್ಮನ್ನ ನಮ್ಮ ಗುರಿಯ ಕಡೆಗೆ ಕೊಂಡೊಯ್ಯೋದಿಲ್ಲ. ನಮ್ಮ ಪರಿಶ್ರಮ, ಪ್ರತಿಭೆ, ಪ್ರಾಮಾಣಿಕತೆ ಮಾತ್ರ ನಮ್ಮನ್ನ ನಮ್ಮ ಗುರಿಯ ಕಡೆಗೆ ತಲುಪಿಸುತ್ತದೆ.
ಒಂದು ಪರಿಶುದ್ಧ ಹೃದಯದ ವ್ಯಕ್ತಿಯ ನಗುವಿನಲ್ಲಿ ಅದ್ಭುತ ಶಕ್ತಿ ಇರುತ್ತದೆ. ಆತನ ವಿರೋಧಿಗೂ ನಾನು ಆತನ ವಿರೋಧಿಯಾಗಬಾರದಿತ್ತು ಎಂದೆನಿಸುವಷ್ಟು ಶಕ್ತಿ ಆ ಅಪ್ಪಟ ಹೃದಯದ ನಗುವಿನಲ್ಲಿ ಇರುತ್ತದೆ. ಅಂತಹ ಹೃದಯ ಹಾಗೂ ನಗು ನಮ್ಮದಾಗಿಸಿಕೊಳ್ಳೋಣ. ಸ್ನೇಹಿತರೆ, ಹೌದು, ಬದುಕು ಸ್ಪರ್ಧೆಯಲ್ಲ, ರಿಟರ್ನ್ ಟಿಕೆಟ್ ಕೈಯಲ್ಲಿರುವ ಪ್ರವಾಸ. ಇದು 17ನೆಯ ಓಂಕಾರ. ನಿಮಗೊಂದು ನಮಸ್ಕಾರ. ನಾನು ಓಂ ಗಣೇಶ್ ಉಪ್ಪುಂದ.